ಈಗ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಎರಡು ಮುಂದೋಯಿತು ಬಿಹಾರದ ಚುನಾವಣೆಯ ಫಲಿತಾಂಶ ಬಳಿಕ ಪಾಪ ಬಾಳ ಜನತಾ ಪಕ್ಷದ ಮೇಲೆ ವಿಧಾನಮಂಡಲದಲ್ಲಿ ಕಲಾಪದಲ್ಲಿ ಯಾವ್ಯಾವ ರೀತಿ ನಮ್ಮನ್ನು ಭಾಳ ಕೀಳಾಗೆ ಮಾತನಾಡಿರ್ತಕ್ಕಂಥದ್ದು ಕೂಡ ಇವತ್ತು ದಾಖಲೆಗಳು ನಮ್ಮ ಕಣ್ಣ ಮುಂದೆ ಇದೆ ಜನತಾದಳ ಪಕ್ಷ ಹದಿನೆಂಟು ಸೀಟು ಮುಂದಕ್ಕೆ ಸಿಂಗಲ್ ಡಿಜಿಟಗೆ ಬಂದು ನಿಂತ್ಕೊಳ್ತದೆ ಅಸ್ತಿತ್ವ ಇಲ್ಲ ಪ್ರಾದೇಶಿಕ ಪಕ್ಷಕ್ಕೆ ಅಂತ ಲೇವಡಿ ಮಾಡಿದಂಥವರು ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗಿದೆ ಅನ್ನೋದು ಅಲ್ಲಿನ ರಾಜ್ಯದ ಪ್ರಬುದ್ಧ ಜನತೆ ತೋರಿಸಿದ್ದಾರೆ ಹಾಗಾಗಿ ಇನ್ನೊಂದು ಪಕ್ಷದ ಬಗ್ಗೆ ಈ ಥರ ಮಾತನಾಡ್ತಕ್ಕಂಥದ್ದನ್ನು ಬಿಟ್ಟು ಈಗೇನು ಪಾಪ ಈ ನವೆಂಬರ್ ಕ್ರಾಂತಿ ಅಂತೀರಿ ಯಾರು ಮುಖ್ಯಮಂತ್ರಿ ಕುರ್ಚಿ ಆಸೆ ಇಟ್ಕೊಂಡವರೋ ಅದು ಯಾರು ಮುಖ್ಯಮಂತ್ರಿಗಳು ಕುರ್ಚಿ ಬಿಟ್ಕೊಟ್ಟು ಇನ್ನೊಬ್ಬರು ಕೂರಿಸ್ತಾರೋ ಅಥವಾ ಯಾರು ಆ ಅಧ್ಯಕ್ಷ ಸ್ಥಾನದ ಒಂದು ಆಸೆಯಲ್ಲಿದ್ದಾರೋ ನನಗಂತೂ ಗೊತ್ತಿಲ್ಲ ಆದರೆ ಮೊನ್ನೆ ದಿನ ಒಂದು ಬಹಳ ಸೂಕ್ಷ್ಮವಾದ ಗಂಭೀರವಾದಂಥ ವಿಚಾರ ಸನ್ಮಾನ್ಯ ಕುಮಾರಣ್ಣ ಅವರು ನಮ್ಮ ಇಪ್ಪತ್ತೈದು ವರ್ಷ ರಜಾತ ಮಹೋತ್ಸವ ನಡೆದಂಥ ಸಂದರ್ಭದಲ್ಲಿ ಒಂದು ವಿಚಾರ ಪ್ರಸ್ತಾವನೆಯನ್ನು ಮಾಡಿದ್ದಾರೆ ಏನು ಅಂದರೆ ಬಹುಶಃ ಇವತ್ತು ಎರಡೂವರೆ ವರ್ಷ ಕಳೆದಿದೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ನ ಆಡಳಿತ ಬಂದು ಎರಡೂವರೆ ವರ್ಷ ಆಯಿತು ಈಗ ಪತ್ರಿಕೆಗಳಲ್ಲಿ ನೀವೆಲ್ಲ ನೋಡಿರ್ಬೋದು ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲಿ ಪತ್ರಿಕೆಗಳಲ್ಲಿ ಎಲ್ಲ ದೊಡ್ಡ ದೊಡ್ಡ ಜಾಹೀರಾತುಗಳು ಕೂಡ ಪುಟ ಪುಟದ ಜಾಹೀರಾತುಗಳು ಕೊಟ್ಕೊಂಡಿದ್ದಾರೆ ಆದರೆ ಒಂದು ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಮಹನೀಯರಿಗೆ ಮುಖ್ಯಮಂತ್ರಿಗಳ ಆದಿಯಾಗಿ ನಾವು ಪ್ರಶ್ನೆ ಮಾಡ್ತಕ್ಕಂಥದ್ದಾದರೆ ಸನ್ಮಾನ್ಯ ಕುಮಾರಣ್ಣ ಅವರು ಒಂದು ಮಾತನ್ನ ಹೇಳಿದರು ಅಂತ ಈಗ ತಾನೇ ಹೇಳಿದೆ ಅದು ಏನು ಅಂದರೆ ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಅತಿ ಹೆಚ್ಚು ಸಾಲವನ್ನು ಮಾಡಿರ್ತಕ್ಕಂಥ ಕೀರ್ತಿ ಯಾವುದಾದ್ರೂ ಒಂದು ಪಕ್ಷಕ್ಕೆ ಸರ್ಕಾರಕ್ಕೆ ಸಲ್ಲಬೇಕು ಅಂದರೆ ಅದು ಕಾಂಗ್ರೆಸ್ಗೆ ಸಲ್ಲಬೇಕು ಕೇವಲ ಎರಡೂವರೆ ವರ್ಷದಲ್ಲಿ ಐದು ಲಕ್ಷ ಕೋಟಿಗೂ ಹೆಚ್ಚು ಸಾಲ ಮಾಡಿದ್ದಾರೆ ಎಷ್ಟು ಐದು ಲಕ್ಷ ಕೋಟಿ ಇದು ಕಾಂಗ್ರೆಸ್ನ ಆಡಳಿತ ಇವರು ಇರ್ತಕ್ಕಂಥ ಪಾಪ ಅದೆಂಥದ್ದು ಗ್ಯಾರಂಟಿ ಅಂತಾರೆ ಐವತ್ತೈದು ಸಾವಿರ ಪ್ರತಿ ವರ್ಷ ಹೊಂದಿಸ್ಬೇಕು ಅಂತಾರೆ ಜನಕ್ಕೆ ಒಂದು ಕಡೆ ಗ್ಯಾರಂಟಿ ಯೋಜನೆನ ಸಂಪೂರ್ಣಗೊಳಿಸ್ತಕ್ಕಂಥದ್ದು ತಿಂಗಳ ತಿಂಗಳ ದುಡ್ಡು ಕೊಡ್ತೀನಿ ಅಂದರೂ ಕೊಡೋಕ್ಕಾಗಿಲ್ಲ ಇಲ್ಲಿವರೆಗೂ ಕೇಳಿ ಏನು ಬೇಡ ಆಫ್ ದ ರೆಕಾರ್ಡ್ ಹೆಣ್ಮಕ್ಳಿಗೆ ಹಳ್ಳಿಗೆ ಬಂದಿರ ನೀವೇ ಕೇಳಿ ತಿಂಗಳ ತಿಂಗಳ ಪಾಪ ನಾವೇನು ಹೇಳಲಿಲ್ಲ ಕಾಂಗ್ರೆಸ್ನ ಆಡಳಿತ ಅವ್ರ ಪ್ರಣಾಳಿಕೆಯಲ್ಲಿ ಅವ್ರು ಹೇಳ್ದಂಥದ್ದು ಕೊಡೋಕ್ಕಾಗಿದೆಯಾ ಇಲ್ಲಿವರೆಗೂ ಕೊನೆಗೆ ನೀವು ಐದು ಸಾವಿರ ರೂಪಾಯಿ ಅದೆಂಥದ್ದು ಎರಡು ಸಾವಿರ ಕೊಡ್ತೀನಿ ಇವನಿದೀಗೆ ಕೊಡ್ತೀನಿ ಇದು ಯಾವುದೋ ಬಸ್ಸು ಫ್ರೀ ಪಾಸು ಎಲೆಕ್ಟ್ರಿಸಿಟಿ ಫ್ರೀ ಅಂತೆಲ್ಲ ಹೇಳ್ಕ ತಿರುಗ್ತೀರಿ ಕೊನೆಗೆ ಇಲ್ಲಿ ಕೊಡೋವಂಥ ದುಡ್ಡನ್ನ ನಾಲ್ಕು ತಿಂಗಳಿಗೋ ಐದು ತಿಂಗಳಿಗೋ ಚುನಾವಣೆ ಬಂದಾಗ ದುಡ್ಡನ್ನು ಬಿಡುಗಡೆ ಮಾಡ್ತೀರಿ ಆದರೆ ಗಂಡ ಮೇಲೆ ಅದನ್ನು ಯಾವ ರೀತಿ ಬಳ್ದು ಇದ್ದೀರಿ ಅದಕ್ಕೆ ಪರ್ಯಾಯವಾಗಿ ಅದಕ್ಕೆ ಉತ್ತರ ಕೊಡಬೇಕಲ್ವಾ ಬೆಲೆಗಳು ಎಲ್ಲಿಗೆ ಹೋಗಿದೆ ಇವತ್ತು ಜನಸಾಮಾನ್ಯರು ಮಧ್ಯಮ ವರ್ಗದವರು ಬಡವರು ರೈತರು ಬದುಕಲಿಕ್ಕೆ ಆಗ್ತಕ್ಕಂಥ ವಾತಾವರಣ ಇದೆಯಾ ಇವತ್ತು ಈ ಕಾಂಗ್ರೆಸ್ನ ಆಡಳಿತದಲ್ಲಿ